ಬೆಂಗಳೂರಿನಲ್ಲಿ 4ನೇ ದಿನವೂ ವರುಣದೇವ ಅಬ್ಬರಿಸಿದ್ದಾನೆ. ನಿನ್ನೆ ಸಂಜೆಯಾಗ್ತಾ ಇದ್ದಂತೆ ಆರಂಭ ಆದಂಥ ಮಳೆ ಆರ್ಭಟ ತಡರಾತ್ರಿವರೆಗೂ ಕೂಡ ಮುಂದುವರಿಯಿತು. ಇದರಿಂದ ಕೆಲಸ ಮುಗಿಸಿ ನೆಮ್ಮದಿಯಿಂದ ಮನೆಗೆ ಹೋಗೋಣ ಅಂತ ಹೊರಟವರು ಪೇಚಿಗೆ ಸಿಲುಕಿದರು. ಇತ್ತ ಮಳೆ ಅವಾಂತರಕ್ಕೆ ಶೀಘ್ರವಾಗಿ ಸ್ಪಂದಿಸುವುದಕ್ಕೆ BESCOM BBMP helpline control room open ಮಾಡಿದೆ.
ನದಿಯಂತಾದ ರಸ್ತೆಗಳು, ಹರಿದುಕ್ಕಿದ ಚರಂಡಿಗಳು, ಮಳೆ ನೀರಲ್ಲಿ ವಾಹನ ಸವಾರರ ಪರದಾಟ, ಇದೆಲ್ಲ ನಿನ್ನೆ ಬೆಂಗಳೂರಲ್ಲಿ ಸುರಿದ ಮಳೆಯ ಅವಾಂತರಗಳು. ಬಿರುಬಿಸಿಲ ಬೇಗೆಗೆ ವರುಣ ತಂಪೆರಿತಾ ಇದ್ದಾನೆ. ರಾಜಧಾನಿಯಲ್ಲಿ ಸತತ 4ನೇ ದಿನವೂ ವರ್ಷಧಾರೆ ಅಬ್ಬರಿಸಿದೆ. ಆದರೆ ಮಳೆ ಕೆಲವೆಡೆ ಅವಾಂತರ ಸೃಷ್ಟಿಸಿದೆ. ಬೆಂಗಳೂರಿನಲ್ಲಿ ನಿನ್ನೆ ಸಂಜೆ ಶುರುವಾದ ಗುಡುಗು ಸಹಿತ ಮಳೆ ಮಧ್ಯರಾತ್ರಿವರೆಗೂ ಜಿಟಿ ಜಿಟಿ ಅಂತ ಸುರಿಯಿತು. ಕಚೇರಿ ಇನ್ನಿತರ ಕೆಲಸ ಕಾರ್ಯ ಮುಗಿಸಿ ಮನೆಗೆ ಹೋಗುವವರು ಪರದಾಡಿದ್ರು. ಮೈಸೂರು ರಸ್ತೆಯಲ್ಲಿ ನೀರು ನಿಂತು ಕೆರೆಯಂತಾಗಿತ್ತು. ರಾಜರಾಜೇಶ್ವರಿ ನಗರ, ಜ್ಞಾನಭಾರತಿ ನಡುವೆ ಕೆಲಕಾಲ ಸಂಚಾರ ವ್ಯತ್ಯಯವಾಯಿತು. ಬೆಂಗಳೂರಲ್ಲಿ ಗಾಳಿ ಮಳೆಗೆ ಹಲವೆಡೆ ವಿದ್ಯುತ್ ಕಂಬಗಳು ಧರೆಗೆ ಉರುಳುತ್ತಿವೆ. ದೂರುಗಳ ಸರಮಾಲೆಯೇ ಬರ್ತಾ ಇದೆ. ಹೀಗಾಗಿ ತ್ವರಿತವಾಗಿ ಸಮಸ್ಯೆ ಇತ್ಯರ್ಥಕ್ಕೆ ಬೆಸ್ಕಾಂ ವಾಟ್ಸ್ಆಪ್ ಹೆಲ್ಪ್ಲೈನ್ ಆರಂಭಿಸಿದೆ. ಬಿಬಿಎಂಪಿ ವ್ಯಾಪ್ತಿಯ 8 ವಲಯದಲ್ಲಿ ವಿಪತ್ತು ನಿರ್ವಹಣೆಯ ಕಂಟ್ರೋಲ್ ರೂಮ್ ತೆರೆದಿದೆ. ರಾಜ್ಯದ ವಿವಿಧೆಡೆ ವರುಣಾರ್ಭಟ, ಕೆಲವೆಡೆ ಬೆಳೆ ನಾಶ. ಭಾರೀ ಮಳೆ ರೈತರಲ್ಲಿ ಮಂದಹಾಸ ಮೂಡಿಸಿದೆ. ಆದರೆ ಕೆಲವೆಡೆ ಬೆಳೆಗೆ ಕಂಟಕವಾಗಿದೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ಬಿರುಗಾಳಿ ಸಹಿತ ಮಳೆಗೆ ಹತ್ತಾರು ಎಕರೆ ಬಾಳೆ ಬೆಳೆ ನಾಶವಾಗಿದೆ. ಬೆಂಗಳೂರು ನಗರದಲ್ಲಿ ಇನ್ನೂ 3-4 ದಿನ ಮಳೆಯ ಮುನ್ಸೂಚನೆ ನೀಡಲಾಗಿದೆ. ಜನರು ಮುನ್ನೆಚ್ಚರಿಕೆ ವಹಿಸುವಂತೆ ಹವಾಮಾನ ಇಲಾಖೆ ಸಲಹೆ ನೀಡಿದೆ. Bureau report, TV9.